ಎಲ್ಲರಿಗೂ ನಮಸ್ತೆ. ನಾನು Geeta Ninganagoud. Welcome to Geeta Ninganagoud YouTube channel. So ಇವತ್ತಿನ ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ಮಾನವ ಧರ್ಮ ಅಂತಕ್ಕಂಥದ್ದು. ಹಾಗಾದ್ರೆ ಮನುಷ್ಯ ಧರ್ಮ, ಮಾನವ ಧರ್ಮ ಎರಡು ಒಂದೇ. ಸೊ ಹಾಗಾದ್ರೆ ಮನುಷ್ಯ ಧರ್ಮವನ್ನು ನಾವು ಪರಿಪಾಲನೆ ಮಾಡಬೇಕು. ಯಾಕಾಗಿ ಮನುಷ್ಯ ಧರ್ಮವನ್ನು ಪರಿಪಾಲನೆ ಮಾಡಬೇಕು? ಹಾಗಾದ್ರೆ ಪ್ರಾಣಿಗಳಿಗೂ ಮತ್ತು ನಮಗೂ ಇರ್ತಕ್ಕಂಥ ವ್ಯತ್ಯಾಸ ಏನು? ಯಾವುದಕ್ಕಾಗಿ ಮನುಷ್ಯನನ್ನು ಸರ್ವಶ್ರೇಷ್ಠ ಅಂತ ಹೇಳಿ ಕರೀತಾರ? ಹಾಗಾದ್ರೆ ನಮ್ಮ ಧರ್ಮವನ್ನು ನಾವು ಪರಿಪಾಲನೆ ಮಾಡಿದಾಗ ಆಗ್ತಕ್ಕಂಥ ಲಾಭಗಳೇನು? ಇವೆಲ್ಲ ಒಂದು ವಿಷಯಗಳ ಬಗ್ಗೆ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮೊದಲನೆಯದಾಗಿ ಹಾಗಾದ್ರೆ ನೋಡ್ರಿ, ಭೂ ಬ್ರಹ್ಮಾಂಡದಲ್ಲಿ ಸಾಕಷ್ಟು ಜೀವರಾಶಿಗಳನ್ನು ನೋಡ್ತೀವಿ. ಆ ಜೀವರಾಶಿಗಳಲ್ಲಿ ಮನುಷ್ಯ ಅಂತಕ್ಕಂಥವನು ಶ್ರೇಷ್ಠವಾಗಿರ್ತಕ್ಕಂಥ ಜೀವರಾಶಿ, ಬುದ್ಧಿ ಬುದ್ಧಿಜೀವಿ ಅಂತ ಕರಿತೀವಿ. ಸೊ ಹಾಗಾದ್ರೆ ನೋಡ್ರಿ, ಪ್ರತಿಯೊಂದು ವಿಷಯವನ್ನ ಆಲೋಚಿಸಿ ತಕ್ಕದಾಗಿರ್ತಕ್ಕಂಥ ಪರಿಹಾರವನ್ನ ಸೂಚಿಸ್ತಕ್ಕಂಥ ಗುಣ ಹೊಂದಿರತಕ್ಕಂಥ ಏಕೈಕ ಜೀವಿ ಅಂತ ಹೇಳಿದ್ರೆ ಮಾನವ ಜೀವಿ ಅಂತ ಕರಿತೀವಿ. ಸೊ ಹಾಗಾದ್ರೆ ಮನುಷ್ಯ ಅಂತಕ್ಕಂಥವನು ಏನಾಗಿರ್ತಾನ ಅಂತಂದ್ರೆ ಬುದ್ಧಿಜೀವಿ ಆಗಿರ್ತಾನ. ಎಲ್ಲ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ತಕ್ಕಂತಹ, ವಿಚಾರವನ್ನ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ, ಆ ಬ್ರಹ್ಮಾಂಡದಲ್ಲಿ ಏನಪ್ಪಾ ಅಂತಂದ್ರೆ ಅತಿಯೋಕ್ತಿ ಆಗಿರ್ತಕ್ಕಂತಹ ಸರ್ವಶ್ರೇಷ್ಠರಾಗಿರ್ತಕ್ಕಂತಹ ಇಲ್ಲಿ ಜೀವರಾಶಿ ಅಂತಂದ್ರೆ ಮನುಷ್ಯ ಮಾತ್ರ. ಸೊ ಹಾಗಾಗಿ ಮನುಷ್ಯನೇ ತನ್ನ ಧರ್ಮವನ್ನು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡದೆ ಹೋದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ, ಈ ಸೃಷ್ಟಿಯಲ್ಲಿ ಏನಾಗ್ತೈತಿ ಅಂತಂದ್ರೆ ಇಲ್ಲಿ ಇಂಬ್ಯಾಲೆನ್ಸ್ ಉಂಟಾಗ್ತಕ್ಕಂಥದ್ದು. ಅಂದ್ರೆ ಆ ಸರಪಳಿ ಅಂತ ಕರಿತೇವೆ, ಮಾನವ ಸರಪಳಿ ಅಂತ ಕರಿತೇವೆ. ಸೊ ಮಾನವ ಸರಪಳಿಯಲ್ಲಿ ಈ ಒಂದು ಸರಪಳಿಯ ವ್ಯವಸ್ಥೆ ಅವ್ಯವಸ್ಥೆ ಆಗ್ತಕ್ಕಂಥದ್ದು. ಹಾಗಾದ್ರೆ ಯಾವ ರೀತಿಯ ಒಂದು ವ್ಯವಸ್ಥೆ ಅವ್ಯವಸ್ಥೆಯಾಗಿ ಮಾರ್ಪಾಡಾಗ್ತೈತಿ ಅಂತ ಹೇಳಿದಾಗ ನಿಮಗೊಂದು ನಿದರ್ಶನವನ್ನ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, ಒಂದು ದಿನ ಏನಾಗಿರ್ತೈತಿ ಅಂತಂದ್ರೆ ಭಗವಂತ ಮತ್ತು ಒಬ್ಬ ಶಿಷ್ಯ ಇಬ್ರು ಏನ್ ಮಾಡ್ತಿರ್ತಾರ ಅಂತಂದ್ರ ನದಿಯ ತಟದಲ್ಲಿ ಆ ನಡ್ಕೊಂಡು ಹೋಗ್ತಿರ್ತಾರ. ನದಿಯ ದಂಡೆಯಲ್ಲಿ ನಡ್ಕೊಂಡು ಹೋಗ್ತಿರ್ತಾರ. ಹೋಗ್ತಿರ್ಬೇಕಾದ್ರೆ ಏನಾಗ್ತೈತಿ ಅಂತ ಹೇಳಿದ್ರ, ಆ ಒಂದು ನದಿಯ ದಡದಲ್ಲಿ ಆ ಒಂದು ಚೋಳಿ ಇರ್ತೈತಿ. ಆ ಚೋಳಿ ಏನಾಗ್ತೈತಿ, ಅಚಾನಕ್ಕಾಗಿ ಏನ್ ಮಾಡ್ತೈತಿ, ನೀರಿನಲ್ಲಿ ಬಿದ್ದು ಬಿಡ್ತೈತಿ. ಸೊ ಅವಾಗ ನೀರಿನಲ್ಲಿ ಬಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಚೋಳ ಏನ್ ಮಾಡ್ತೈತಿ, ಆ ಒಂದು ನೀರಿನಿಂದ ಹೊರಗೆ ಬರ್ಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಿರ್ತೈತಿ. ಸೊ ಅದು ಬರ್ಲಿಕ್ಕೆ ಆಗೋದಿಲ್ಲ. ಸೊ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂತಹ ಈ ಮತ್ತು ಹ್ಮ್ ದೇವರು ಮತ್ತು ದೇವರ ಶಿಷ್ಯರು, ಅಂದ್ರೆ ಭಗವಂತ ಮತ್ತು ಭಗವಂತನ ಶಿಷ್ಯರು ಇಬ್ರು ಹೋಗ್ತಿರ್ತಾರಲ್ಲ. ಸೊ ಭಗವಂತನ ಶಿಷ್ಯ ಏನ್ ಮಾಡ್ತಾನ, ಆ ಒಂದು ಚೇಳನ್ನ ನೋಡ್ತಾನ. ನೋಡಿ ಏನ್ ಮಾಡ್ತಾನ ಅಂತ ಹೇಳಿದ್ರೆ, ಹ್ಮ್ ಅಯ್ಯೋ ಪಾಪ ಚೇಳೇನಾಗೈತಿ, ನೀರೊಳಗೆ ಮುಳುಗ್ತಾ ಇದೆ. ಸೊ ಹೇಗಾದ್ರೂ ಮಾಡಿ ಅದನ್ನ ನಾನು ಹೊರಗೆ ತರಬೇಕು ಅಂತಕ್ಕಂಥ ಭಾವನೆಯಿಂದ ಏನ್ ಮಾಡ್ತಾನ ಅವನು, ಆ ಒಂದು ನೀರಿಗೆ ಕೈ ಹಾಕಿ ಏನ್ ಮಾಡ್ತಾನ, ಆ ಚೇಳನ್ನ ಹಿಡಿಲಿಕ್ಕೆ ಪ್ರಯತ್ನ ಪಡ್ತಾನ. ಸೊ ಅವಾಗ ಏನಾಗ್ತೈತಿ ಅಂದ್ರೆ, ಚೇಳು ತನ್ನನ್ನ ರಕ್ಷಣೆ ಮಾಡ್ಲಿಕ್ಕೆ ಈ ಆ ಮನುಷ್ಯ ಬಂದಿದಾರ ಅನ್ನೋ ಒಂದು ಪರಿವೇ ಇರೋದಿಲ್ಲ. ಅದರ ಗುಣ ಏನ್ ಹೇಳ್ರಿ, ಕಚ್ಚತಕ್ಕಂಥದ್ದು. ಸೊ ಅದಕ್ಕಾಗಿ ಅದೇನ್ ಮಾಡ್ತೈತಿ ಅಂತ ಹೇಳಿದ್ರೆ, ಆ ಹಿಡಿಲಿಕ್ಕೆ ಬಂದಿರತಕ್ಕಂತಹ ಒಂದು ವ್ಯಕ್ತಿಯ ಕೈಯನ್ನು ಏನ್ ಮಾಡ್ತೈತದು, ಕಚ್ಚಿಬಿಡ್ತೈತಿ. ಅವಾಗ ಏನ್ ಮಾಡ್ತಾನೆ ಇವನು ಮನುಷ್ಯ, ತನ್ನ ಒಂದು ಕೈಯನ್ನ ಸರಿ ಮಾಡ್ಕೊಂಡು ಚೀರ್ಕೋತಾ, ಅಯ್ಯೋ ನನ್ನ ಕೈಯನ್ನ ಕಚ್ಚಿಬಿಡ್ತಲ್ಲ ಅಂತೇಳಿ ಏನ್ ಮಾಡ್ತಾನ ಅವನು, ಆ ಕೈಯಿಂದ ಕೈಯನ್ನ ನೀರಿನಿಂದ ಹೊರಗೆ ತೆಗೆದು ಏನ್ ಮಾಡ್ತಾನ ಅಂತ ಹೇಳಿದ್ರೆ, ಅಲ್ಲಿ ಹೇಳ್ತಾನ, ಅಯ್ಯೋ ನನ್ನ ಕೈಯೇ ನೋಯ್ತಾ ಇದೆ ನೋಯ್ತಾ ಇದೆ ಅಂತೇಳಿ. ಅವಾಗ ಭಗವಂತ ಬಾಜು ಇರ್ತಾನ, ಏನಂತ ಹೇಳಿ ನಗ್ತಿರ್ತಾನ ಅವನು, ಅಯ್ಯೋ ಹುಚ್ಚ ನೀನ್ ಏನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾನ. ಇಲ್ಲ ನಾನೇನು ಇಲ್ಲ, ಪಾಪ ನೀರಿನಲ್ಲಿ ಮುಳುಗ್ತಕ್ಕಂತಹ ಒಂದು ಚೋಳನ್ನ ತೆಗಿಲಿಕ್ಕೆ ಹೋದೆ, ಅದು ಏನ್ ಮಾಡ್ತು ಅಂತಂದ್ರೆ ನನ್ನನ್ನ ನನ್ನ ಕೈಯನ್ನ ಕಚ್ಚಿಬಿಡ್ತು. ಸೊ ಅದಕ್ಕಾಗಿ ರಕ್ತ ಬರ್ತಾ ಇದೆ, ನೋವಾಗ್ತಾ ಇದೆ ಅಂತ ಭಗವಂತನಲ್ಲಿ ಹೇಳಿದಾಗ ಭಗವಂತ ಹೇಳ್ತಾನಲ್ಲ, ಅಲ್ಲ ನೀನು ಎಷ್ಟು ಮೂಢನಾಗಿದೀಯಾ, ಆ ಚೇಳಿನ ಒಂದು ಧರ್ಮ ಏನು? ಕಚ್ಚೋದು, ಹೌದಾ? ಅದು ಗೊತ್ತಿದ್ರೂ ಸಹಿತ ಚೇಳು ಕಚ್ಚುತ್ತೆ ಅಂತ ಗೊತ್ತಿದ್ರೂ ಸಹಿತ ಅದನ್ನ ನೀನು ತೆಗೆದು ಹೊರಗಡೆ ಬಿಡ್ಬೇ ಬಿಡ್ತೀನಿ ಅಂತ ಹೋದೆ ಅಲ್ಲ, ನೀನು ಎಷ್ಟು ಬುದ್ಧಿವಂತ ಅಂತಂದು ಆ ದೇವ್ರು ಏನ್ ಮಾಡ್ತಾರ ಅಂತ ಹೇಳಿದ್ರ ಆ ಶಿಷ್ಯನನ್ನ ಕೇಳ್ತಾರ. ಅದಕ್ಕೆ ಅವ್ನು ಹೇಳ್ತಾನ, ಇಲ್ಲ ಗುರುಗಳೇ, ಏನು ಅಂತ ಹೇಳಿದ್ರ ಇಲ್ಲಿ ಆ ಒಂದು ಜೀವಿ ಏನಾಗಿತ್ತು ಅಂತಂದ್ರೆ ತನ್ನ ಪ್ರಾಣವನ್ನ ಆ ಉಳಿಸ್ಕೋಬೇಕು ಅಂತ ಹೇಳಿ ಪರದಾಡ್ತಾ ಇತ್ತು. ಸೊ ಅದಕ್ಕಾಗಿ ನಾನೇನ್ ಮಾಡಿದೆ, ಅದಕ್ಕೆ ಸಹಾಯವನ್ನ ಮಾಡ್ಲಿಕ್ಕೆ ಹೋದೆ ಅಂತ ಹೇಳ್ತಾರೆ. ಈ ರೀತಿ ಮಾತಾಡ್ತಿರ್ಬೇಕಾದ್ರೆ ಮತ್ತೊಂದು ಸರಿ ಏನ್ ಮಾಡ್ತಾನ ಅವನು, ಆ ಒಂದು ದೇವರ ಮಾತಿಗೆ ಕಿವಿಗೊಡದೆ ಮತ್ತೊಂದು ಸರಿ ಏನ್ ಮಾಡ್ತಾನ, ಆ ಚೇಳಗೆ ಕೈ ಹಾಕಿ ಏನ್ ಮಾಡ್ತಾನ, ಹೊರಗೆ ತರ್ಲಿಕ್ಕೆ ಮತ್ತೆ ಪ್ರಯತ್ನ ಪಡ್ತಾನ. ಅವಾಗ ಏನಾಗ್ತತಿ ಅಂತ ಹೇಳಿದ್ರ ಆ ಚೋಳು ಮತ್ತೊಮ್ಮೆ ಜೋರಾಗಿ ಏನ್ ಮಾಡ್ತತಿ, ಆತನ ಕೈಯನ್ನ ಕಚ್ಚತೈತಿ. ಅವಾಗ ಏನಾಗ್ತಾನೆ ಭಗವಂತ ಇದನ್ನ ನೋಡ್ತಿರ್ತಾನ. ಸೊ ನಾ ಇಷ್ಟೆಲ್ಲ ಅಡ್ವೈಸ್ ಮಾಡಿದ್ರು ಸಹಿತ ಮತ್ತೆ ನೀರಲ್ಲಿ ಕೈಯನ್ನ ಹಾಕಿ ಚೇಳನ್ನ ಹೊರಗೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಿದ್ದಾನಲ್ಲ ಅಂತೇಳಿ ಮುಗುಳ್ನಗ್ತಾ ಇರ್ತಾರ. ಸೊ ಹೊರಗೆ ಹಾಕಿ ಕೈಯನ್ನ ಏನ್ ಮಾಡ್ತಾನ ಅವನು, ಜೋರಾಗಿ ಹಿಡ್ಕೊಂಡು ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಏನಾಗ್ತತಿ ಅಂತ ಹೇಳಿದ್ರೆ ಭಗವಂತ ಕೇಳ್ತಾನೆ, ಯಾಕೆ ಮತ್ತೆ ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾನೆ. ಇಲ್ಲ ಗುರುಗಳೇ, ಸೊ ನಿಮ್ ಜೊತೆ ಮಾತಾಡ್ಕೋತಾ ಮತ್ತೆ ಅದೆಲ್ಲೋ ನೀರಲ್ಲಿ ಮುಳುಗ್ ಹೋಗ್ತೈತೇನೋ ಅನ್ಕೊಂಡು ಮತ್ತೆ ಅದನ್ನ ತೆಗಿಲಿಕ್ಕೆ ನಾನೇನ್ ಮಾಡಿದೆ, ನೀರಲ್ಲಿ ಕೈ ಹಾಕಿದೆ. ಈ ಸಾರಿ ಮಾತ್ರ ಜೋರಾಗಿ ನನ್ನನ್ನ ನನ್ನ ಕೈಯನ್ನ ಕಚ್ಚಿಬಿಡ್ತು. ಭಾಳ ಅಂದ್ರೆ ಭಾಳ ನೋವು ಆಗ್ತಾ ಇದೆ. ಸೊ ನನ್ನ ಒಂದು ಪ್ರಾಣಕ್ಕೆ ಏನಾದರೂ ಕಂಟಕ ಬರ್ಬೋದಾ ಅಂತಕ್ಕಂಥ ಭಯ ಸ್ಟಾರ್ಟ್ ಆಗಿದೆ ನನ್ನ ಹತ್ರ ನನ್ನಲ್ಲಿ ಅಂತಂದು ಹೇಳಿದಾಗ ಆ ಭಗವಂತ ಹೇಳ್ತಾನಲ್ಲ, ನಿನಗೆ ಗೊತ್ತಿದ್ದು ಸಹಿತ ಆ ಮೊದಲನೇ ಸಾರಿ ಹೇಳಿದೆ, ಅದೇ ತಪ್ಪನ್ನ ಎರಡನೇ ಸಾರಿನೂ ಮಾಡಿದಿ ಅಂತ ಹೇಳಿದಾಗ ಆ ಮನುಷ್ಯ ಹೇಳ್ತಾನಂತ, ಇಲ್ಲ ಗುರುಗಳೇ, ಇಲ್ಲೇ ಬ ಇಲ್ಲ ಇಲ್ಲ ಭಗವಂತ, ಇಲ್ಲ ತಂದೆ, ಏನು ಅಂತ ಹೇಳಿದ್ರೆ ಆ ಒಂದು ಚೇಳಿನ ಒಂದು ಧರ್ಮ ಏನಪ್ಪಾ ಅಂದ್ರೆ ಕಚ್ಚೋದು, ಅದರ ಧರ್ಮನೇ ಕಚ್ಚೋದು. ಅದನ್ನ ಅದೇನ್ ಮಾಡ್ತದೆ, ಸರಿಯಾಗಿ ಪರಿಪಾಲನೆ ಮಾಡ್ತಾ ಇದೆ ನೋಡ್ರಿ. ಅದರ ಧರ್ಮ ಏನು? ಕಚ್ಚೋದು. ಅದನ್ನ ಅದು ಸರಿಯಾಗಿ ಪರಿಪಾಲನೆ ಮಾಡ್ತಾ ಇದೆ. ನನ್ನ ಧರ್ಮ ಏನು? ಆ ಜೀವಿಗಳನ್ನ ಕಾಪಾಡ್ತಕ್ಕಂಥದ್ದು, ಬೇರೆಯವರು ಕಷ್ಟ ಕಾಲದಲ್ಲಿ ಕಷ್ಟದಲ್ಲಿ ಇದ್ದಾಗ ಅವರನ್ನ ಕಾಪಾಡ್ತಕ್ಕಂಥದ್ದು ಧರ್ಮ ನನ್ನ ಧರ್ಮ, ನಂದು ಮನುಷ್ಯ ಧರ್ಮ. ಸೊ ನನ್ನ ಧರ್ಮವನ್ನ ನಾನು ಮಾಡಿದೆ, ಅದರ ಧರ್ಮವನ್ನು ಅದು ಮಾಡ್ತು ಅಂತ ಹೇಳಿದಾಗ ಭಗವಾನ್ ಭಗವಂತ ಏನಾಗ್ತಾನೆ ಅಂದ್ರೆ ದಿಗ್ಭ್ರಮೆಗೆ ಒಳಗಾಗ್ತಾರೆ. ಏನು ಅಂತ ಹೇಳಿದ್ರೆ, ಅಲ್ಲ ನಾನೇ ಸರ್ವಶ್ರೇಷ್ಠ, ನಾನೇ ಈ ಒಂದು ಭೂಮಿಯ ಮೇಲೆ ಸರ್ವಶ್ರೇಷ್ಠ, ನನ್ನನ್ನ ಬಿಟ್ಟು ಅತಿ ಬುದ್ಧಿವಂತರು, ಅತಿ ಸರ್ವಶ್ರೇಷ್ಠರು, ಆ ಧರ್ಮವನ್ನ ಪರಿಪಾಲನೆ ಮಾಡೋರು ಯಾರೂ ಇಲ್ಲ ಅನ್ಕೊಂಡಿದ್ದೆ. ಆದ್ರೆ ನೀನು ನನಕಿನ ಏನ ಹೆಚ್ಚು ಧರ್ಮವನ್ನ ಪ ಧರ್ಮವನ್ನ ಪರಿಪಾಲನೆ ಮಾಡ್ತಕ್ಕಂಥ ಗುಣವನ್ನ ಬೆಳೆಸ್ಕೊಂಡಿದೀಯಾ ಅಂಥೇಳಿ ಆ ಒಂದು ಆ ದೇವ್ರು ಏನ್ ಮಾಡ್ತಾರ ಅಂತಂದ್ರ ಆತನಿಗೆ ವರವನ್ನ ಕೊಡ್ತಾರ. ವರವನ್ನ ಕೊಟ್ಟು ಏನ್ ಮಾಡ್ತಾರ, ಅವನಿಗೆ ಹರಸಿ ಹಾರೈಸಿ ಏನ್ ಮಾಡ್ತಾರ, ಚೆನ್ನಾಗಿರು ಅಂತ ಹೇಳಿ ಅವನಿಗೆ ಏನ್ ಮಾಡ್ತಾರ ಅಂತ ಹೇಳಿದ್ರೆ ಇಲ್ಲಿ ಆ ಶುಭ ಕೋರಿ ಹೋಗ್ತಾರೆ. ಸೊ ನೋಡ್ರಿ, ಇದರಿಂದ ಏನಾಗ್ತೈತಿ ಅಂತ ಹೇಳಿದ್ರೆ, ಏನ್ ಹೇಳಲಿಕ್ಕೆ ಹೊರಟಿದ್ದೆ ನಾನು ಅಂತ ಹೇಳಿದ್ರೆ, ನಮ್ಮ ನಮ್ಮ ಧರ್ಮವನ್ನ ನಾವು ಸರಿಯಾಗಿ ಪರಿಪಾಲನೆ ಮಾಡ್ಬೇಕು. ನೋಡಿ, ಎಲ್ಲ ಪಕ್ಷಿ ಪ್ರಾಣಿಗಳು ತಮ್ಮ ತಮ್ಮ ಧರ್ಮವನ್ನ ಪರಿಪಾಲನೆ ಮಾಡ್ತಾವ. ನಾಯಿ ತನ್ನದ ಧರ್ಮವನ್ನ ಪಾಲನೆ ಮಾಡ್ತೈತಿ. ನಾವು ತುತ್ತು ಅನ್ನ ಹಾಕಿದ್ರು ಸಹಿತ ನಿಯತ್ತಿನಿಂದ ಏನ್ ಮಾಡ್ತೈತಿ, ನಮ್ಮ ಮನೆಯನ್ನ ಕಾಯ್ತಕ್ಕಂಥದ್ದು. ಸೊ ಇದೇ ರೀತಿ ಪ್ರತಿಯೊಂದು ಸಹಿತ ಜೀವಿಯು ಸಹಿತ ತಮ್ಮ ಧರ್ಮವನ್ನ ಪರಿಪಾಲನೆ ಮಾಡ್ತಾವ. ಆದ್ರೆ ಮನುಷ್ಯ ಮಾತ್ರ ತನ್ನ ಧರ್ಮವನ್ನ ಪರಿಪಾಲನೆ ಮಾಡೋದ್ರಲ್ಲಿ ಎಡುತ್ತಾ ಇದ್ದಾನ. ಸೊ ಎಡುತ್ತಾ ಇರೋದ್ರಿಂದನೇ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಇವತ್ತಿನ ಒಂದು ಸಮಾಜದ ಪರಿಸ್ಥಿತಿ ಏನಾಗ್ತಾ ಇದೆ, ಅಲ್ಲೋಲ ಕಲ್ಲೋಲ ಆಗ್ತಕ್ಕಂಥದ್ದು. ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ನಮ್ಮ ಧರ್ಮವನ್ನು ಪರಿಪಾಲನೆ ಮಾಡಬೇಕು. ಹಾಗಾದ್ರೆ ನಮ್ಮ ಧರ್ಮ ಅಂತಂದ್ರೇನು? ಒಳ್ಳೆಯದನ್ನು ಮಾಡೋದು, ಒಳ್ಳೆಯದನ್ನು ಮಾತಾಡೋದು, ಒಳ್ಳೆಯದನ್ನೇ ಹೇಳೋದು, ಒಳ್ಳೆಯದನ್ನು ಕೇಳಿಸ್ಕೊಳ್ಳೋದು. ಸೊ ಒಳ್ಳೆ ರೀತಿಯಿಂದ ಎಲ್ಲರ ಜೊತೆಗೆ ಸುಮಧುರವಾಗಿ ಬಾಂಧವ್ಯವನ್ನು ಹೊಂದೋದು. ಇಷ್ಟನ್ನು ಮಾತ್ರ ನೀವು ಮಾಡಿದಾಗ ಏನಾಕೈತಿ, ನಮ್ಮ ಒಂದು ಧರ್ಮದ ಪರಿಪಾಲನೆ ಸಹಿತ ಸರಾಗವಾಗಿ ಆಗ್ತೈತಿ ಅಂತ ಹೇಳ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.